ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅಗಷ್ಠ ಹದಿನೈದರಂದು ನಡೆಯಲಿರುವ ಹರ್ ಘರ್ ತಿರಂಗಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಅಗಷ್ಠ ಹದಿನೇಳರಂದು ಉಂಚಳ್ಳಿಯಲ್ಲಿ ಸ್ಕೋಡ್ವೇಸ್ನಿಂದ ನಾಟಿ ಹಬ್ಬ. ಹಲವಾರು ವರ್ಷಗಳಿಂದ ಕುಸಿತಕ್ಕೊಳಗಾದ ಅಡಿಕೆಸರ ಸೇತುವೆ ದುರಸ್ತಿಗೆ ರೈತರಿಂದ ಆಗ್ರಹ. ರಾಜ್ಯ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಚಾಂಪಿಯನ್ಶಿಪ್ ಆದ ಶಿರಸಿ ಶೋಟೋಕಾನ್ ವಿದ್ಯಾರ್ಥಿಗಳು. ಹೊಸ್ತೋಟ ಮಂಜುನಾಥ ಭಾಗವತ್ ಪ್ರಶಸ್ತಿಗೆ ಆಯ್ಕೆಯಾದ ಪ್ರೊಫೆಸರ್ ಕೆಜಿ ಮಂಜುನಾಥ್. ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಶಾಲೆ ಸ್ವಚ್ಛಗೊಳಿಸಿದ ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆ.
ಅಗಷ್ಠ ಹದಿನೈದರಂದು ನಡೆಯಲಿರುವ ಅಮೃತ ಮಹೋತ್ಸವದ ಹರ್ ಘರ್ ತಿರಂಗ ಅಭಿಯಾನಕ್ಕೆ ಶಾಸಕರಾದ ಭೀಮಣ್ಣ ನಾಯ್ಕರು ಗಾಂಧಿ ಪುತ್ಥಳಿ ಮತ್ತು ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕರು ಮಕ್ಕಳೊಂದಿಗೆ ಸೈಕಲ್ ಮತ್ತು ಬೈಕ್ ಚಲಾಯಿಸುವುದರ ಮೂಲಕ ಹರ್ ಘರ್ ತಿರಂಗದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು. ಅಭಿಯಾನದಲ್ಲಿ ಎಸಿ ಕಾವ್ಯರಾಣಿ, ತಹಶೀಲ್ದಾರ್ ಶ್ರೀಧರ ಮುಂದಲಮನಿ ಸೇರಿದಂತೆ ವಿದ್ಯಾರ್ಥಿಗಳು ಮತ್ತು ರೋಟರಿ ಕ್ಲಬ್ಸ್ ಇನ್ನಿತರ ಸಂಘಟನೆಗಳು ಪಾಲ್ಗೊಂಡಿದ್ದವು.
ಎಲ್ರಿಗೂ ನಮಸ್ಕಾರ. ನಾಡಿನ ಜನತೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂಥ, ಈ ದೇಶಕ್ಕೆ ಸ್ವತಂತ್ರವನ್ನು ತಂದು ಕೊಡು ಕೊಡುವಲ್ಲಿ ಶ್ರಮಿಸಿರ್ತಕ್ಕಂಥ ಅನೇಕ ಮಹನೀಯರು, ಮಹಾತ್ಮರನ್ನ ನೆನಪನ್ನು ಮಾಡ್ತಕ್ಕಂಥ ದಿನ. ಈ ನೆನಪನ್ನು ಮಾಡೋದ್ರ ಮುಖಾಂತರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನೆಮ್ಮದಿಯ ಬದುಕನ್ನು ತಂದುಕೊಟ್ಟಿರ್ತಕ್ಕಂಥ ಈ ದಿನವನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ನಾವೇನು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ನಾವು ಮಾಡ್ತಿದ್ದೀವೋ, ಈ ಆಚರಣೆ ಮುಂದೂ ಕೂಡ ಸರಿಯಾದ ರೀತಿಯಲ್ಲಿ ಎಲ್ಲ ಜನಗಳು ನೆಮ್ಮದಿಯ ಬದುಕನ್ನು ಕಾಣಬೇಕಾದ್ರೆ ನಾವೆಲ್ಲರೂ ಕೂಡ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಪ್ರತಿಯೊಬ್ಬರು ಕೂಡ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸಿದಾಗ ನಮ್ಮ ಪೂರ್ವಜರು ಕಂಡಂಥ ಕನಸು ನನಸಾಗೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕಾಗಿ ಮತ್ತೊಮ್ಮೆ ಈ ರಾಷ್ಟ್ರೀಯ ಹಬ್ಬದ ಶುಭವನ್ನು ಕೋರಿ ತಮ್ಮೆಲ್ಲರ ಬದುಕಲ್ಲಿ ಬೆಳಕನ್ನು ಚೆಲ್ತಕ್ಕಂಥ ಈ ರಾಷ್ಟ್ರೀಯ ಹಬ್ಬವಾಗಿ ಹೊರಹೊಮ್ಮಲಿ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೂ ಹೇಳೋಕ್ಕೆ ಬಯಸ್ತೀನಿ.
ಸಹಜ ಮತ್ತು ಸಾವಯವ ಕೃಷಿ ಪದ್ಧತಿಯಲ್ಲಿ ಅಳಿವಿನ ಅಂಚಿನಲ್ಲಿರುವ ಸಾಂಪ್ರದಾಯಿಕ ಭತ್ತಗಳ ತಳಿ ಸಂವರ್ಧನೆಗಾಗಿ ಉಂಚಳ್ಳಿಯ ಸರಸ್ವತಿ ಫಾರ್ಮ್ನಲ್ಲಿ ಆಗಸ್ಟ್ ಹದಿನೇಳರಂದು ನಾಟಿ ಹಬ್ಬ ಆಯೋಜಿಸಲಾಗಿದೆ ಎಂದು ಸ್ಕಾಡ್ವೆಸ್ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ ಅವರು ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ರೈತರನ್ನ ಜಾಗೃತಿಗೊಳಿಸುವ ಮತ್ತು ಯುವಕರನ್ನ ಉತ್ತೇಜಿಸುವ ಉದ್ದೇಶದಿಂದ ಬರುವ ಹದಿನೇಳನೇ ತಾರೀಕು ಉಂಚಳ್ಳಿಯಲ್ಲಿ ನಾಟಿ ಹಬ್ಬ ಅಂತ ಒಂದು ಹೊಸ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಈ ಒಂದು ಅಂಗವಾಗಿ ಸಾರ್ವಜನಿಕರಿಗೆ ಮತ್ತು ಎಲ್ಲ ರೈತರಿಗೆ ಮಾಹಿತಿ ನೀಡುವ ಉದ್ದೇಶದಿಂದ ಈ ಪ್ರೆಸ್ ಮೀಟ್ ಅನ್ನ ಕರೆಯಲಾಗಿದೆ. ಈ ಒಂದು ಪ್ರೆಸ್ ಮೀಟಿಗೆ ಆಗಮಿಸಿದಂತ ಏನು ಖರ್ಚಿದೆ ಅದು ಜಾಸ್ತಿ ಇದೆ, ಪ್ರೊಡಕ್ಷನ್ ಕಾಸ್ಟ್ ಉತ್ಪಾದಕ ಖರ್ಚು ವೆಚ್ಚ ಅತಿಯಾಗಿದೆ, ಹೆಚ್ಚಾಗ್ತಾ ಇದೆ ಅನ್ನೋ ಕಾರಣನೂ ಕೂಡ ರೈತರು ಕೊಡ್ತಾ ಇರೋದನ್ನ ತಾವು ಗಮನಿಸಿದ್ದೀರಿ. ಜೊತೆನಲ್ಲಿ ಬೆಳೆದಂತ ವಸ್ತುಗಳಿಗೆ ಮಾರುಕಟ್ಟೆ ಇಲ್ಲ ಅನ್ನುವ ರೀತಿಯಲ್ಲಿ ಆರೋಪಗಳು ನಾವು ಸುತ್ತಮುತ್ತಲೆಲ್ಲ ಕೇಳಿ ಬರ್ತಾ ಇದೆ. ಜೊತೆನಲ್ಲಿ ಇರು ಭೂಮಿಯಲ್ಲೂ ಕೂಡ ಸಂಪೂರ್ಣವಾದ ಸಮಗ್ರ ಕೃಷಿ ಮಾಡ್ತಾ ಇಲ್ಲ ಅನ್ನೋ ರೀತಿಯ ಆರೋಪಗಳು ಇದೆ.
ಆದ್ರೆ ಕೃಷಿ ಇಲ್ಲದೇನೆ ನಾವು ಬದುಕಿಲ್ಲ ಅನ್ನೋದು ಅಷ್ಟೇ ಸತ್ಯ. ಆದ್ರೆ ಕೃಷಿಯಲ್ಲಿ ಯಾವ್ಯಾವ ಬದಲಾವಣೆಗಳನ್ನ ಆಗ್ಬೇಕು, ಯಾವ ಯಾವ ಪಾರಂಪರಿಕ ಕೃಷಿ ಪದ್ಧತಿಯನ್ನು ನಾವು ರೂಢಿಸ್ಕೊಳ್ಬೇಕಾಗಿದೆ, ಮತ್ತೆ ಪಾರಂಪರಿಕ ಕೃಷಿ ಪದ್ಧತಿಯಲ್ಲಿ ಬೆಳೆದಂತ ಉತ್ಪನ್ನಗಳಿಗೆ ಎಲ್ಲೆಲ್ಲ ಮಾರುಕಟ್ಟೆ ಇದೆ, ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಮೂಲದಲ್ಲಿ ಇದ್ದಂತ ತಳಿಗಳು ಎಷ್ಟು ನಾಶ ಆಗಿದಾವೆ, ಆ ತಳಿಯನ್ನ ಸಂರಕ್ಷಣೆ ಮಾಡೋದಕ್ಕೆ ಯಾವೆಲ್ಲ ಪದ್ಧತಿಗಳಿದಾವೆ, ಮತ್ತು ಯಾವ್ಯಾವ ಭೂಮಿ ಮತ್ತು ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳಿಬಹುದು, ಹೆಚ್ಚು ಇಳುವರಿಗಳನ್ನು ತರಬಹುದು ಅನ್ನೋದ್ರ ಬಗ್ಗೆ ಆ, ಜ್ಞಾನದ ಕೊರತೆ ಆಗಿದೆ. ಈ ಎಲ್ಲ ಗಮನದಲ್ಲಿಟ್ಟುಕೊಂಡು ಕೃಷಿಯನ್ನು ಉತ್ತೇಜಿಸುವ, ಕೃಷಿಯಲ್ಲಿ ಆಸಕ್ತಿ ಮೂಡಿಸುವಂತ ಮತ್ತು ತಳಿಯನ್ನು ಸಮೃದ್ಧ ಇದು ಸಮೃದ್ಧಿಗೊಳಿಸುವಂತ ಎಂಡೇಂಜರ್ಡ್ ಸ್ಪೀಸೀಸ್, ಈಗಾಗಲೇ ಅಳಿವಿನಂಚಿನಲ್ಲಿರುವಂತಹ ತಳಿಗಳನ್ನು ಸಂರಕ್ಷಿಸುವ ಉದ್ದೇಶದಿಂದ ಈಗಾಗಲೇ ಸುಮಾರು ಇಪ್ಪತ್ತೆರಡು ಜಾತಿಯ ತಳಿಗಳನ್ನ ನಾವೀಗ ನಾಟಿಯನ್ನ ಕಸ್ ಅಗೆಯನ್ನು ಹಾಕಿದ್ದೇವೆ. ಈಗ ಇಪ್ಪತ್ತೇಳು ಜಾತಿಯ ಅಗೆಗಳನ್ನ ಇದು ಭತ್ತವನ್ನು ಹಾಕಿದ್ದೇವೆ. ಈಗ ಅದು ಈಗಾಗಲೇ ನಾಟಿಗೆ ಸಿದ್ಧತೆ ನಾಟಿಗೆ ಸಿದ್ಧ ಆಗಿದೆ.
ವಂದೇ ಮಾತರಂ. ಜೈ ಜವಾನ್ ಜೈ ಕಿಸಾನ್, ಸಹಕಾರಂ ಗೆಲ್ಗೆ. ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕೆನರಾ ಡಿಸಿಸಿ ಬ್ಯಾಂಕ್ ಪ್ರಧಾನ ಕಚೇರಿ ಸಿರ್ಸಿ ಇದರ ಅಧ್ಯಕ್ಷರಾದ ಶ್ರೀ ಶಿವರಾಮ್ ಹೆಬ್ಬಾರ್, ಉಪಾಧ್ಯಕ್ಷರಾದ ಶ್ರೀ ಮೋಹನ್ ದಾಸ್ ನಾಯಕ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಶ್ರೀಕಾಂತ್ ಜಿ ಭಟ್ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿ ವರ್ಗ. ಗ್ರಾಹಕರ ಅನುಕೂಲಕ್ಕಾಗಿ ಜಿಲ್ಲೆಯಾದ್ಯಂತ ಎಪ್ಪತ್ನಾಲ್ಕು ಶಾಖೆಗಳು, ಕಡಿಮೆ ಬಡ್ಡಿ ದರದಲ್ಲಿ ಶೈಕ್ಷಣಿಕ ಸಾಲ, ತ್ವರಿತ ವಾಹನ ಸಾಲ ಹಾಗೂ ಜಿಲ್ಲೆಯ ರೈತರಿಗೆ ಕೃಷಿ ಭೂಮಿ ಖರೀದಿ ಸಾಲ ಹಾಗೂ ಇತರೆ ಸಾಲ ಸೌಲಭ್ಯಗಳಿಗಾಗಿ ಹಾಗೂ ಅತ್ಯಾಕರ್ಷಕ ಠೇವು ಯೋಜನೆಗಳಿಗಾಗಿ ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಸಂಪರ್ಕಿಸಿ. Canara distributor central cooperative bank limited, ಪ್ರಧಾನ ಕಚೇರಿ ಸಿರ್ಸಿ. ಸಿರ್ಸಿ ತಾಲೂಕಿನ ಬೆಳ್ಳನಕೆರೆ ಮಜರೆಯ ಅಡಕೆಸರ ಬ್ರಿಡ್ಜ್ ಹಲವಾರು ವರ್ಷಗಳಿಂದ ಹಲವಾರು ಕುಸಿತಕ್ಕೊಳಗಾದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಬಗ್ಗೆ ಜಿಲ್ಲಾ ಪಂಚಾಯತ್ ಸಿಇಒ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮ ಸಭೆಯಲ್ಲೂ ಗಮನ ಸೆಳೆಯಲಾಗಿದೆ. ಈ ಬಾರಿಯಾದರೂ ಗಮನ ಹರಿಸಬೇಕೆಂದು ರೈತ ಪ್ರಮುಖ ಯುವರಾಜ್ ಗೌಡ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಅಪಾಯದಲ್ಲಿರುವ ಸಿರ್ಸಿ ತಾಲೂಕಿನ ಬೆಳಂಕೆರೆ ಮಜರೆಯಲ್ಲಿ ಬರುವ ಮಡಕೆಸರ ಬ್ರಿಡ್ಜ್ ಇದು ಅನೇಕ ವರ್ಷಗಳಿಂದ ಅಕ್ಕಪಕ್ಕದಲ್ಲಿ ಕುಸಿದು ಅಪಾಯ ಹಂತವನ್ನು ತಲುಪಿದ್ದು, ಇದನ್ನು ಸರಿಪಡಿಸುವಂತೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಎರಡು ಮೂರು ವರ್ಷಗಳಿಂದ ವಿನಂತಿಸುತ್ತಾ ಇದ್ದರೂ ಇಲ್ಲಿವರೆಗೂ ಯಾವುದೇ ಕ್ರಮ ಆಗಿಲ್ಲ.
ಐದನೇ ತಾರೀಕಿನಂದು ನಡೆದ ದಾಸನಕೊಪ್ಪ ಗ್ರಾಮ ಸಭೆಯಲ್ಲಿ ಈ ವಿಷಯದ ಬಗ್ಗೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕರಿಗೆ ಅರ್ಜಿಯನ್ನು ತರಲಾಯಿತು. ಆದರೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕರು ಯಾರೂ ಗ್ರಾಮ ಸಭೆಗೆ ಬರಲಿಲ್ಲ. ಆ ಕಾರಣ ಗ್ರಾಮ ಸಭೆಯಲ್ಲಿ ಸಹ ಠರಾವಿಸಲಾಗಿದೆ. ಈ ರಸ್ತೆ ಬನವಾಸಿಯಿಂದ ಮಡಕೆಸರ, ಮಡಕೆಸರದಿಂದ ಕಾಳಂಗಿ, ಒದ್ದಲ, ಸಂತೊಳ್ಳಿ ಹೀಗೆ ಜನರು ಸಂಚರಿಸುವ ರಸ್ತೆಯಾಗಿದ್ದು ಅನೇಕ ಶಾಲಾ ಕಾಲೇಜ್ ಮಕ್ಕಳು ಸಹ ಅಡ್ಡಾಡ್ತಾ ಇದ್ದು ಈ ರಸ್ತೆಯಲ್ಲಿ ಯಾವ ಸಂದರ್ಭದಲ್ಲಿ ಅಪಾಯ ಸಂಭವಿಸ್ತದೋ ಗೊತ್ತಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಪರಿಶೀಲಿಸಿ ಬೆಳಂಕೇರಿ ಹಾಗೂ ಮಡಕೇಸರ ಮಧ್ಯೆ ಇರುವ ಕೆರೆ ಏರಿ ಮೇಲೆ ಇರುವ ಈ ಬ್ರಿಡ್ಜ್ ಅನ್ನು ಆದಷ್ಟು ಶೀಘ್ರವಾಗಿ ಹೊಸ ಬ್ರಿಡ್ಜ್ ಆಗಿ ಪರಿವರ್ತಿಸಿ ಆ ಭಾಗದ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತೀರೆಂದು ಈ ಮೂಲಕ ವಿನಂತಿಸಿಕೊಳ್ತೇವೆ. ವಂದನೆ.
ಸಮಸ್ತ ನಾಡಿನ ಜನತೆಗೆ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಶಾಂತಿ, ನೆಮ್ಮದಿ, ಉತ್ತಮವಾದಂಥ ಎಲ್ಲ ರೀತಿಯ ವ್ಯವಸ್ಥೆ ಅವಕಾಶಗಳು ನೀಡಲಿ. ಎಲ್ಲರೂ ಕೂಡ ನಾವು ಈ ದೇಶದಲ್ಲಿರ್ತಕ್ಕಂಥ ಜನ ಒಂದಾಗಿ ಬಾಳೋಣ. ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಈ ದೇಶಕ್ಕಾಗಿ ಅನೇಕ ವೀರ ಯೋಧರು, ಅನೇಕ ಸ್ವತಂತ್ರ ಹೋರಾಟಗಾರ ಸಂದರ್ಭದಲ್ಲಿ ಪ್ರಾಣವನ್ನು ತ್ಯಾಗ ಮಾಡಿದಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತಕ್ಕಂತ ಹೇಳ್ತಾ ಇನ್ನೊಮ್ಮೆ ಸಮಸ್ತ ನಾಡಿನ ಜನತೆಗೆ ನಾನು ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.
ಇತ್ತೀಚೆಗೆ ಹುಬ್ಬಳ್ಳಿಯ ವಾಸವಿ ಮಹಲ್ನಲ್ಲಿ ಪ್ರೀಮಿಯರ್ ಶೋಟೋಕಾನ್ ಕರಾಟೆ ಅಕಾಡೆಮಿಯಿಂದ ರಾಜ್ಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ ಅನ್ನು ಆಯೋಜಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಶೋಟೋಕಾನ್ ಕರಾಟೆ ಅಸೋಸಿಯೇಷನ್ನ ವಿದ್ಯಾರ್ಥಿಗಳು ಭಾಗವಹಿಸಿ ಚಾಂಪಿಯನ್ಶಿಪ್ ಅನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಚಾಂಪಿಯನ್ ವಿದ್ಯಾರ್ಥಿಗಳಿಗೆ ಮುಖ್ಯ ಶಿಕ್ಷಕರಾದ ಬಿಎಸ್ ಸೂರಜ್ ತರಬೇತಿ ನೀಡಿದ್ದರು.
ಯಾರೇ ಇರ್ಲಿ, ಅವ್ರ ಅಸೆಂಬ್ಲಿ ಏರಿಯಾ ಕಡೆ ಹೋಗ್ರಿ, ಅವ್ರದ್ದು ಕ್ಯಾಟಗರಿ ಚಾಲು ಆಗ್ತಾ ಇದೆ.
दंगल दंगल कर रही हो, सच में दंगल दंगल कर रहे हो लोग। अरे बाहर बॉयज कैटेगरी, बॉयज कैटेगरी में ये है ना, ये वाला शर्ट निकाल।
बाहर ये देखो, वो वाला शटर है, उसके बाहर।
ನಾಡಿನ ಸಮಸ್ತ ಬಾಂಧವರಿಗೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಹಲವಾರು ಮಹನೀಯರ ತ್ಯಾಗ ಬಲಿದಾನದ ಮೂಲಕ ಸಿಕ್ಕಂತ ಈ ಸ್ವಾತಂತ್ರ್ಯವನ್ನ ನಾವು ಅತ್ಯಂತ ಜಾಗ್ರತೆಯಿಂದ ಸಂರಕ್ಷಿಸುವ ಮತ್ತು ಅದನ್ನು ರೂಢಿಸಿಕೊಳ್ಳುವ, ಅದನ್ನ ಅನುಸರಿಸುವಂತ ಕೆಲ ಕಾರ್ಯವಾಗಬೇಕಾಗಿದೆ. ದಿನನಿತ್ಯ ಹಲವಾರು ಸವಾಲುಗಳನ್ನ, ಸಮಸ್ಯೆಗಳನ್ನ ಎದುರಿಸುವ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ಸಿಕ್ಕಂತ ಸ್ವಾತಂತ್ರ್ಯವನ್ನ ಬಳಸೋದ್ರ ಮೂಲಕ ನಮ್ಮ ಸುಭದ್ರ ಬದುಕಿಗೆ ಒಂದು ವೇದಿಕೆಯನ್ನ ನಾವೇ ಕಲ್ಪಿಸಿಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಪರಿಹಾರ ಮಾರ್ಗಗಳನ್ನ ಹುಡುಕಬೇಕಾಗಿದೆ. ನಮ್ಮ ಸಂಸ್ಥೆ ಕೂಡ ಈ ನಿಟ್ಟಿನಲ್ಲಿ ಹಲವಾರು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮೊಂದಿಗೂ ಕೂಡ ತಾವೆಲ್ಲರೂ ಭಾಗವಹಿಸಿ, ನಾವು ನಿಮ್ಮೊಂದಿಗೆ ಭಾಗವಹಿಸ್ತೇವೆ. ನಾವೆಲ್ಲರೂ ಸೇರಿ ಸ್ವಾತಂತ್ರ್ಯ ದಿನದ ಸಂದರ್ಭದಲ್ಲಿ ಆ ಭವ್ಯ ಸುಭದ್ರ ಭಾರತದ ಕನಸಿಗಾಗಿ ನಾವು ಶ್ರಮಿಸೋಣ ಅಂತ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊತೇವೆ.
ಸೊಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಅಂಗಸಂಸ್ಥೆ ಯಕ್ಷಶಾಲ್ಮಲ ನೀಡುವ ಹೊಸ್ತೋಟ ಮಂಜುನಾಥ್ ಭಾಗವತ್ ಪ್ರಶಸ್ತಿಗೆ ಸಾಗರದ ಕೆಳಮನೆಯ ಪ್ರೊಫೆಸರ್ ಕೆಜಿ ಮಂಜುನಾಥ್ ನಾಯ್ಕ ಆಯ್ಕೆಯಾಗಿದ್ದಾರೆ. ಮಂಜುನಾಥ್ ಅವರು ಸಾಕೇತ ಯಕ್ಷಗಾನ ಕಲಾ ತಂಡದ ಮುಖ್ಯ ಕಲಾವಿದರಾಗಿದ್ದು, ತಮ್ಮದೇ ಆದ ಶೈಲಿಯಲ್ಲಿ ವಿನೂತನ ಪಾತ್ರ ಚಿತ್ರಣ ಮಾಡುವುದರ ಮೂಲಕ ಜನಮನದಲ್ಲಿ ಪ್ರಮುಖ ಸ್ಥಾನ ಪಡೆದಿದ್ದಾರೆ. ನಿರ್ಣಾಯಕ ರಾಮ, ಗದಾಯುದ್ಧ, ಸಂಧಾನದ ಕೌರವ, ದುಷ್ಟಬುದ್ಧಿ, ಕರ್ಣಪರ್ವದ ಕರ್ಣ, ಭೀಷ್ಮ ಪರ್ವದ ಭೀಷ್ಮನ ಪಾತ್ರಗಳ ಮೂಲಕ ಜನಪ್ರಿಯತೆ ಗಳಿಸಿದ್ದಾರೆ. ಹೊಸ್ತೋಟ ಭಾಗವತರ ನಿರಂತರ ಸಂಪರ್ಕದಲ್ಲಿ ಇದ್ದು ಅವರ ಪ್ರೀತಿ ಪಾತ್ರ ಕಲಾವಿದ ಎನ್ನುವ ಹೆಗ್ಗಳಿಕೆಗೂ ಪಾತ್ರರಾಗಿದ್ದರು. ಪ್ರಶಸ್ತಿಯು ಆಗಸ್ಟ್ ಮೂವತ್ತೊಂದು ಸೆಪ್ಟೆಂಬರ್ ಒಂದರಂದು ಸ್ವರ್ಣವಲ್ಲಿಯ ಉಭಯ ಶ್ರೀಗಳ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಯಕ್ಷೋತ್ಸವದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ ಎಂದು ಯಕ್ಷಶಾಲ್ಮಲಾ ಕಾರ್ಯದರ್ಶಿ ನಾಗರಾಜ್ ಜೋಶಿ ಸೊಂದ ತಿಳಿಸಿದ್ದಾರೆ. ನನ್ನ ರಾಷ್ಟ್ರದ ಮೇಲಿನ ನನ್ನ ಪ್ರೀತಿಗೆ ಮಿತಿ ಇಲ್ಲ. ಮುಗಿಲೆತ್ತರಕ್ಕೆ ಹಾರಲಿ ಭಾರತದ ಕೀರ್ತಿ ಬಾವುಟ, ನಮ್ಮೆಲ್ಲರನ್ನು ಹರಿಸಲಿ ಆ ತಾಯಿ ಭುವನೇಶ್ವರಿ. ನಮ್ಮ ಜಾತಿ, ಮತ, ಪಂಥಗಳು ಯಾವುದೇ ಇರಲಿ, ಅಂತಿಮವಾಗಿ ನಾವೆಲ್ಲರೂ ಭಾರತೀಯರು. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಶುಭ ಕೋರುವವರು ಮುನಾಫ್ ನಂಡಕನಹಳ್ಳಿ, ಸಾಮಾಜಿಕ ಕಾರ್ಯಕರ್ತರು, ಸಿರ್ಸಿ. ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ಸಿರ್ಸಿಯ ಕೆಎಚ್ಪಿ ಪ್ರಾಥಮಿಕ ಶಾಲೆಯ ಆವರಣವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಿರ್ಸಿ ಬಿ ವಲಯದ ಸಂಘದ ಸದಸ್ಯರಿಂದ ಮೇಲ್ವಿಚಾರಕ ಬಸನಗೌಡ ಪಾಟೀಲ್ ಇವರ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸಲಾಯಿತು.
ಕ್ಷೇತ್ರದ ಆರಾಧ್ಯ ಮೂರ್ತಿ ಮಂಜುನಾಥ ಸ್ವಾಮಿ ಸಂದರ್ಭದಲ್ಲಿ ಮತ್ತೆ ನೆನೆಸ್ಕೊಳ್ತಾ ಇದನ್ನ ಧರ್ಮಾಧಿಕಾರಿಗಳ ಮಾಧುಸ್ವಾಮಿಗಳ ಆಶೀರ್ವಾದದಿಂದ ವಿಶೇಷವಾಗಿ ನಮಗೆ ದೇವತೆ ಆಗಿರ್ತಕ್ಕಂಥ ಮಾರಿಕಾಂಬ ದೇವಿಗೆ ನಮಸ್ಕರಿಸುತ್ತಾ, ಇದನ್ನು ವಿಶೇಷವಾಗಿ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಗತಿ ಬಂಧು ಹಾಗೂ ಶೌರ್ಯ ಸದಸ್ಯರಿಂದ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಮುಖ್ಯವಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ಧರ್ಮಸ್ಥಳಕ್ಕೆ ಸ್ವಚ್ಛ ಧಾರ್ಮಿಕ ನಗರಿ ಅಂತೇಳಿ ಕೇಂದ್ರ ಸರ್ಕಾರದವರೊಂದು ಬಿರುದನ್ನು ಕೊಟ್ಟರು. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಕೂಡ ಪರಮ ಪೂಜ್ಯರು ನಮ್ಮಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರನ್ನು ಒಟ್ಟುಗೂಡಿಸಿ ಅಲ್ಲಿರ್ತಕ್ಕಂಥ ದೇವಸ್ಥಾನಗಳಿರ್ಬೋದು, ಶಾಲೆ ಇರ್ಬೋದು, ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಹೀಗೆ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಸ್ವಚ್ಛತೆ ಮಾಡಲಿಕ್ಕೆ ವರ್ಷದಲ್ಲಿ ಎರಡು ಬಾರಿ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಒಂದು ಆಗಸ್ಟ್ ಹದಿನೈದರ ಪೂರ್ವಚಿತವಾಗಿ, ಮತ್ತೊಂದು ಜನವರಿ ಅಂದ್ರೆ ಸಂಕ್ರಮಣದ ಪೂರ್ವವಾಗಿ ನಮ್ಮಲ್ಲಿರ್ತಕ್ಕಂಥ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ನಾವು ಸ್ವಚ್ಛವಾಗಿಡಬೇಕು ಅಂತ. ಇದರ ಉದ್ದೇಶ ಇಷ್ಟೇ, ಇದು ಕೇವಲ ವರ್ಷದಲ್ಲಿ ಎರಡು ದಿವಸ ಮಾತ್ರ ಕಾರ್ಯಕ್ರಮ ಆಗಬಾರ್ದು, ವರ್ಷ ಪೂರ್ತಿ ನಮ್ಮ ಧಾರ್ಮಿಕ ಕೇಂದ್ರಗಳು ಸ್ವಚ್ಛವಾಗಿರ್ಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಸ್ಥಳೀಯವಾಗಿ ನಾವು ಇಲ್ಲಿ ಕೆ ಎಚ್ ಬಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ಏನು ಆವರಣವನ್ನು ಸ್ವಚ್ಛತೆ ಮಾಡಲಿಕ್ಕೆ ಕರೆ ಕೊಟ್ಟಾಗ ನಮ್ಮ ಸಂಘದ ಸದಸ್ಯರು ತಮ್ಮ ಕೆಲಸದ ಒತ್ತಡದಲ್ಲಿಯೂ ಕೂಡ ತಮ್ಮ ಕೈಲಾದಷ್ಟು ಸೇವೆಯನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸಲ್ಲಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಆಗಮಿಸತಕ್ಕಂಥ ಎಲ್ಲ ಸ್ವಸಹಾಯ ಸಂಘ ಸದಸ್ಯರಿಗೆ ಕ್ಷೇತ್ರದ ಮಂಜುನಾಥ ಸ್ವಾಮಿ ಹಾಗೂ ಮಾರಿಕಾಂಬ ದೇವಿ ಹೆಚ್ಚಿನ ಆಯುಷು ಆರೋಗ್ಯ ಕೊಡಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ಬೇಡಿಕೊಳ್ಳುತ್ತಾ ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಒಂದು ಶಾಲೆಯ ಕಾಂಪೌಂಡಿನಲ್ಲಿರುವಂತಹ ಎಲ್ಲ ಕಳೆಯನ್ನ ಸ್ವಚ್ಛಗೊಳಿಸಿ ಇಲ್ಲೆಲ್ಲ ಗಿಡಗಳಿಗೆ ಗುಣವನ್ನ ಮಾಡಿದಂಥ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಆ, ಸಂಘ ಹಾಗೂ ಸಂಘದ ಸದಸ್ಯರು ಮತ್ತು ಸದಸ್ಯರ ಎಲ್ಲರಿಗೂ ಹಾಗೂ ಆ, ಮೇಲ್ವಿಚಾರಕರಿಗೆ ಸಹ ನಾನು ನಮ್ಮ ಶಾಲೆಯ ಪರವಾಗಿ, ನಮ್ಮ ಪಾಲಕರ ಪರವಾಗಿ ಹಾಗೂ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.